ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Hello ಎಲ್ರಿಗೂ ನಮಸ್ಕಾರ, welcome back to my YouTube channel Vlog with Deekshitha. ನಮ್ಮ ಮನೇಲಿ ಮಗು ಇದೆ ಅಲ್ವಾ, ಅವಳು ಅಳ್ತಾ ಇದ್ದಾಳೆ. ನಾವು ರೆಡಿ ಆಗ್ತಿದ್ದೇವೆ. ಎಂತ ಹೇಳಿದರೆ, ನಾನು ತುಂಬ ಸಮಯ ಆದಮೇಲೆ, ಅಂದರೆ ತುಂಬ ಸಮಯ ಅಂತೇನಲ್ಲ, ತುಂಬ ದಿವಸ ಆದಮೇಲೆ ನಾವು, ಅಂದರೆ ನಮ್ಮ ಎಂತ ಹೇಳುದು, ಚೀಚಿ ಆಗಲ್ಲ. ನಾವು ಅಂದರೆ ಎಂತ ಇವತ್ತೆಂತ ಹೇಳಿದರೆ, ನಾವು ಸ್ವಲ್ಪ ತುಂಬ ಸಮಯ ಆದಮೇಲೆ ಮೂರು ಜನ ನಾವು ಫ್ಯಾಮಿಲಿಯವರೊಟ್ಟಿಗೆ ಹೊರಗಡೆ ಹೋಗ್ತಾ ಇದ್ದೇವೆ. ಹಾಗಾಗಿ ಒಂದು ವ್ಲಾಗ್ ಮಾಡುವ ಅಂತ ಅನ್ನಿಸಿತು. ಹಾಗಾಗಿ ಒಂದು ಸ್ವಲ್ಪ ನಾಲ್ಕು ಜನ, ಮೂರು ಜನ ಹೋಗ್ತಿರೋದ್ರಿಂದ, ಪಾಪು ಇದೆ ಬೇರೆ, ನಾಲ್ಕು ಜನ ಹೋಗ್ತಿರೋದ್ರಿಂದ ಒಂದು ವ್ಲಾಗ್ ಅಂತ, ವ್ಲಾಗ್ ಮಾಡುವ ಅಂತ. ಸೊ ನಾವು ಫಸ್ಟ್ ಬ್ಯಾಂಕಿಗೆ ಹೋಗಬೇಕು, ಆಮೇಲೆ ಚಿನ್ನ ಇದು ಬೆಳ್ಳಿ ಅಂಗಡಿಗೆ ಹೋಗಬೇಕು, ಬೆಳ್ಳಿ ಚಿನ್ನದ ಅಂಗಡಿಗೆ ಹೋಗಬೇಕು. ನೋಡಿ, ಹತ್ತು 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 ಇಷ್ಟೊತ್ತು ಹೀಗಾದ್ಲು. ಅಲ್ಲಿ ಮುಖ ತೋರ್ಸಲ್ಲ, ಅವಳಿಗೆ ನಾಚಿಕೆ ಅಂತೆ.
ಬಾಬಾ, ಏ ಬಾಬಾ.
ಇಲ್ಲಿ ಸೆಕೆ ಮಾರೆ, ಸೆಕೆಗೆ ಆಗ್ಲಿಕ್ಕಿಲ್ಲ ನೋಡಿ.
ಚೀಕಲ್ಲಿ ಚೀಕಲ್ಲಿ ಕಾಚಲಿ ಕಲ್ಲಿ ಕಾಚಲಿ ಕಲ್ಲಿ.
ನಾವು ಹೊರಡ್ತೇವೆ. ನಿಮಗೆ ಸ್ವಲ್ಪ ಸ್ವಲ್ಪ ನಾನು ಕ್ಲಿಪ್ ಹಾಕ್ತೇನೆ, ಆಯ್ತಾ? ಬನ್ನಿ ಹೋಗುವ. ಇಲ್ಲಿ ಸೆಕೆಗೆ ಆಗುದಿಲ್ಲ ಮಾರೆ, ಹೋಗುವ ಬನ್ನಿ.
ಗಂಡು ಮಗು ಆಯ್ತಂತ.
ಎಸಿಯಲ್ಲಿ ಕೂತದ್ ನೋಡಿ ಅವಳು, ಕೂತದ್ ನೋಡಿ ಅವಳು, ಭಾರಿ ಚಂದದಲ್ಲಿ. ನಾವೀಗ ಬ್ಯಾಂಕಿಗೆ ಬಂದ್ವಿ. ಅಂದರೆ ನಂದು ಲಾಸ್ಟ್ ಒಂದು ನಾನು ಎಂಟನೇಲಿ ಇರಬೇಕಾದ್ರೆ ಮಾಡಿದ್ದು ಬುಕ್, ನಂದು ಅಕೌಂಟೆಲ್ಲ ಇತ್ತು. ಅದು ಡಿಆಕ್ಟಿವೇಟ್ ಆಗಿತ್ತಲ್ವ ಗೊತ್ತಿಲ್ಲ. ಇವಾಗ ನಾನು ಒಂದು ಯೂಸ್ ಮಾಡಿದ 5 ವರ್ಷ ಆಗಿದೆ. ಪುನಃ ಈಗ ಅದನ್ನು ಓಪನ್ ಮಾಡಲಿಕ್ಕೆ ಬಂದಿದ್ದೇನೆ, ದೊಡ್ಡ ಚಂದ ಥರ. ಆಯಿತು ನೋಡಿ, ನಮ್ಮಮ್ಮ ಅಲ್ಲಿದ್ದಾರೆ. ಗುಂಡು, ಹಾಯ್ ಹೇಳಿ. ಹ್ಯಾಲೋ ಎಲ್ರಿಗೂ. ಹೋಗುವ ಅಲ್ಲಿ. ನಾನು ತುಂಬ ದಿನ ಆದಮೇಲೆ ಈ ಜಾಗದಲ್ಲೆಲ್ಲ ಓಡಾಡ್ತಿದ್ದೇನೆ. ಇದು ಮುಲ್ಕಿ ಮುಲ್ಕಿ ಬಸ್ ಸ್ಟ್ಯಾಂಡಲ್ಲಿ ತುಂಬ ದಿನ ಆದಮೇಲೆ ಓಡಾಡ್ತಿದ್ದೆ ನಾನು. ಸ್ಕೂಲ್ ಡೇಸಲ್ಲೆಲ್ಲ ಜಾಸ್ತಿ ಇಲ್ಲಿ ಓಡಾಡ್ತಿದ್ದೆ. ಇವಾಗ ಎಷ್ಟು ಎಲ್ಲರೂ ನೋಡ್ತಾರೆ, ನಾಚಿಕೆ ಆಗ್ತದೆ ಮಾರ್ರೆ. ಎಷ್ಟು ಸಮಯ ಆದಮೇಲೆ ನಾನೀಗ ಪುನಃ ಇಲ್ಲಿ ವ್ಲಾಗ್ ಮಾಡ್ಕೊಂಡು ಇಲ್ಲಿ ಈ ಜಾಗಕ್ಕೆ ಬಂದಿರೋದು. ಯಾಕಂದರೆ ಜಾಸ್ತಿ ವ್ಲಾಗ್ ಬ್ಯಾಂಗ್ಳೂರಲ್ಲೇ ಮಾಡ್ತಿದ್ದೆ ಅಲ್ವಾ. ಸೊ ಈಗ ತುಂಬ ಸಮಯ ಆದಮೇಲೆ ಪುನಃ ಇವತ್ತು ಇಲ್ಲಿ ವ್ಲಾಗ್ ಮಾಡ್ತಿರೋದು ನಾನು.
ಜೆರಾಕ್ಸ್ ಮಾಡಲಿಕ್ಕೆ ಬಂದೆ, ಎಲ್ಲಿ ಉಂಟಂತ ಗೊತ್ತಿಲ್ಲ, ಬಟ್ ಹೋಗಬೇಕು, ಹೋಗ್ತಾ ಇದ್ದೇನೆ ನಾನು. ಅಷ್ಟು ನನಗೆ ಐಡಿಯಾ ಇಲ್ಲ ಈಗ. ತುಂಬ ವಿಷ ಇಲ್ಲೆಲ್ಲ ತುಂಬ ಥಿಂಗ್ಸ್ ಎಲ್ಲ ಚೇಂಜ್ ಆಗಿದೆ, ಎಲ್ಲಿ ಏನು ಅಂತೆಲ್ಲ ಅಷ್ಟು ನೆನಪಿಲ್ಲ ನನಗೆ. ಇದೊಂಥರ ಓಲ್ಡ್ ಮೆಮೊರೀಸ್ ಇರ್ತದಲ್ಲ, ಆ ಥರ. ನಾವೊಂದು ಎಷ್ಟೊತ್ತಾಯಿತು ಬಂದು. ನನ್ನ ಅಮ್ಮನಿಗೆ ಅಕೌಂಟ್ ಮಾಡಲಿಕ್ಕಿತ್ತು. ಹಾಗೆ ನಂದು ಅಕೌಂಟ್ ಎಷ್ಟು 10 ವರ್ಷದ ಹಿಂದೆದ ಅಕೌಂಟ್ನ ನಾನು ರೀಓಪನ್ ಮಾಡಿಸಿದ್ದು. ನಾನು 10 ವರ್ಷದ ಹಿಂದೆದ ಅಕೌಂಟ್ನ ರೀಓಪನ್ ಮಾಡಿದೆ. ಯಾರಿಗೆ ಬೇಕು ಈಗ ಇದೆಲ್ಲ ಆಗಿ. ನನಗೆ ATM ಸಿಕ್ಕಿತ್ತು ಮಾತ್ರ, ನಂದು ಬೇಗ ಆಯಿತು. ಅಮ್ಮಂದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಡಿಲೇ ಆಗ್ತಾಯಿದೆ. ಸೊ ಈಗ ಹಣ ಹಾಕಿ ಅಮ್ಮಂದಕ್ಕೆ, ಆಮೇಲೆ ನಾನು 3 ದಿವಸ ಆದಮೇಲೆ ಅಕೌಂಟ್ ಆ್ಯಕ್ಟಿವೇಟ್ ಆಗ್ತದೆ. ಪುಣ್ಯ ನನಗೆ, ಅವರು ನನ್ನ 10 ವರ್ಷದ ಹಿಂದೆದ ಅಕೌಂಟ್ನ ಆ್ಯಕ್ಟಿವೇಟ್ ಆದರೂ ಮಾಡಿದರು. ನಾನು ಬಿಟ್ಟಿದ್ದೆ. ಅಂದರೆ ಇಲ್ಲಿ ಇದು ನಾನು ಊರಿಗೆ ಬರಬೇಕಲ್ವ, ಸ್ಕೂಲಲ್ಲಿ ಇರ್ಬೇಕಾದ್ರೆ, ಏಯ್ತಲ್ಲಿ ಇರ್ಬೇಕಾದ್ರೆ ಮಾಡಿದ್ದು. ಇಷ್ಟು ಆಗಿ ಈಗ ಒಂದು ತಿನ್ಲಿಕ್ಕೆ ಹೋಗ್ಬೇಕು, ಇಲ್ಲೇ ಹತ್ತಿರದಲ್ಲಿರೋದು ಹೋಟೆಲ್, ಅಲ್ಲಿ ತಿಂದು ಹೋಗಬೇಕು. ಇಷ್ಟು ಹೊತ್ತಾದ್ಮೇಲೆ ಈಗ ಮುಗೀತು ಎಲ್ಲ ಕೆಲಸ ಇಲ್ಲಿ ಬ್ಯಾಂಕಿದ್ದು. ಈಗ ನಾವು ತಿನ್ಲಿಕ್ಕೆ ಹೋಗ್ತೇವೆ, ತಿನ್ಲಿಕ್ಕೆ. ಈಗ 12 ಅಲ್ಲ.
ಬಂದದ್ದು 10 ಗಂಟೆಗೆ, ಮುಗ್ದದ್ದು 12 ಗಂಟೆಗೆ.
2 ಗಂಟೆ ಬ್ಯಾಂಕಲ್ಲಿ ಕೆಲಸ.
ಕೆಲಸ ಮುಗಿಲೇ ಇಲ್ಲ ಇಬ್ಬರದು.
ದೋಸೆ, ಮಸಾಲ ಸಾರು, ಉತ್ತಪ್ಪ.
ಒಂಜಿ ಪೂರಿ. ನಿಂಗೆಂತ? ಪೂರಿ ಬಾಜಿ. ನೀವೆಂಥದ್ದು ಹೇಳಿ, ನಮ್ಮ ಊರಿನ ತಿಂಡಿ, ನಮ್ಮ ಊರಿನ ಊಟನೇ ಚಂದ. ಪೂರಿ ಬಾಜಿ ಎಷ್ಟು ಚಂದ. ಬ್ಯಾಂಗ್ಳೂರಲ್ಲಿ ಸಮೇತ ನಾನು ಇಷ್ಟು ಅಂದರೆ ಈ ಥರ ನನಗೆ ಫುಡ್ ಸಿಗ್ತಿರ್ಲಿಲ್ಲ ಅಲ್ವಾ.
ನಾಯಿಗಳಿಗೆ ತಿಂತಲ್ಲ.
ನಾವೀಗ ಬಂದದ್ದು ಬೆಳ್ಳಿ ಅಂಗಡಿಗೆ.
ಉಂಟು, ಅದು ಮಣಿ ಮಣಿ. ಇದು.
ಬೆಳ್ಳಿಯೇ ಬೆಳ್ಳಿ. ನನಗೆ ಬಂಗಾರಕ್ಕಿಂತ ಬೆಳ್ಳಿ ಇಷ್ಟ ಆಗೋದು. ಹಾಗಾಗಿ ನಾನು ಕೈಗೆ ಮತ್ತು ಒಂದು ಚೈನ್ ತಗೊಂಡೆ. ಆಮೇಲೆ ಇವರೆಲ್ಲ ಕಾಲ್ಗೆಜ್ಜೆ ಅದೆಲ್ಲ ತಗೊಂಡ್ರು. ಸೊ ನಾವೀಗ ಇದನ್ನು ತಗೊಂಡು ಮತ್ತೆ ಅಜ್ಜಿ ಮನೆಗೆ ಹೋಗ್ಬೇಕು. ಅಜ್ಜಿ ಮನೆಯಲ್ಲಿ ಇನ್ನು ಕೆಲಸ ಹಾಫ್ ಆನ್ ಅವರಲ್ಲಿ ಹೋಗ್ಬೋದು. ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇದೆ, ನಮ್ಮ ಅಜ್ಜಿದು ಕಾರ್ಯ. ಹಾಗೆ ಆಯಿತು, ಇನ್ನು ಮನೆಗೆ ಹೊರಡೋದು. ಅಲ್ಲಿ ಕಾಲ್ ಮೇಲೆ ಕಾಲ್ ಬರ್ತಾ ಇದೆ ಮನೆಯಿಂದೆಲ್ಲ. ಹಾಗಾಗಿ ನಾವು ಒಂದು ಚೈನ್ ಎಲ್ಲ ತಗೊಂಡ್ವಲ್ವಾ, ಸೊ ಇನ್ನು ಮನೆಗೆ ಆಟೋದಲ್ಲಿ ಹೋಗುವ ಅಂತ.
ನಾವು ಮನೆಗೆ ಹೋಗುದು.
ನೀ ಅಲ್ಲಿ ಹಿಡಿತೇನೆ, ಅವರಷ್ಟು ತಿಂಡಿ ತಿಂತಾ ಇರ್ತಾರೆ.
ಹಾ, ನಾವು ಚಾ ಮಾಡಿ ಕೊಡಿ ಅವ್ರಿಗೆ ಪಾಪ. ಮತ್ತೆ ನಾವು ಮನೆಗೆ ಹೋಗುದು. ಏಯ್, ಇಲ್ಲಿ ಇಲ್ಲಿ ನೀನು ಹೋಗುವ ಮನೆಗೊಂದು, ಮನೆಗೆ ಹೋಗಿ ಅಲ್ಲಿಗ ಮನೆಗೆ ಹೋಗ್ಲಿಕ್ಕೆ ಉಂಟಾ? ಕೆಳಗಡೆ ಮನೆಗೆ ಮತ್ತೆ ಅಲ್ಲ.
ಈಗ ನಾವು ಅಷ್ಟೊತ್ತಿದ್ದು ಏನೂ ಆಗಿಲ್ವಾ, ಲೇಟ್ ಇವಾಗ ಹೋಗ್ಬೇಕು.
ಮನೆಯಲ್ಲಿ ಕೆಲಸಕ್ಕೆ ಜನ ಬಂದಿದ್ದಾರೆ, ಅಂದರೆ ಸ್ವಲ್ಪ ಕೆಲಸ ಎಲ್ಲ ಆಗ್ತುಂಟು, ಅವರಿಗೊಂದು ಸಾರು ತಕೊಂಡು ಹೋಗುವ ಅಂತ ನಾನು ಈ ಕಡೆ ಬಂದೆ. ನಮ್ಮ ಮನೇಲಿ ಈಗ ಅಡುಗೆ ಏನಷ್ಟು ಮಾಡಲಿಲ್ಲ, ಗಂಜಿ ಉಂಟು, ಗಂಜಿಗೆ ಒಂದು ಏನಾದರೂ ಸುಕ್ಕ ಥರ ಏನಾದ್ರು ತಕೊಂಡು ಹೋಗುವ ಅಂತ. ಇಲ್ಲಿ ಒಂದು ನಿಮಿಷ, ಇದು ನಾನು ಹೊಸತು ಚೈನ್ ತಗೊಂಡದ್ದು. ಪದಕ ಪದಕ ಇದೆ ಮಾತ್ರ ಚೈನ್. ಈಗ ಚೈನ್ ಒಂದು ಹೊಸದು ತಗೊಂಡ್ವಿ ನಾವು.
ಇತ್ತ ಬಪ್ಪ,
ವಾಪಸ್ ಈಗ ನಮ್ಮದು ಅಜ್ಜಿ ಮನೆಗೆ ಹೋಗ್ತಾ ಇದ್ದೇವೆ.
ಮೊಬೈಲ್ ತಗೊಳ್ಳಿ ಬಾ.
ರಪ್ಪೆಗೆ ಒಂದು ಹೋಗಿ ಅಲ್ಲಿ ಸ್ವಲ್ಪ ಪೂಜೆ ಎಲ್ಲ ಉಂಟು, ಕಾರ್ಯ ಎಲ್ಲ ಉಂಟು ಅವ್ರದ್ದು, ಹಾಗೆ ವರ್ಷದ್ದು. ಇವಾಗ ಹೋಗಿ ಅಲ್ಲಿ ಹೋಗುದು ನಾನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಬರ
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ದಿನೇ
ಬಾಯ್, Thank you last ತನಕ ನನ್ನ ವ್ಲಾಗ್ ನೋಡಿದ್ದಕ್ಕೆ.
ಬಾ. ತಲೆ ಬಲ್ಲ ನಡಿ.
ಇದೊಂದು ತಗೊಂಡಿದ್ದೇನೆ ನಾನು, ಚೆನ್ನಾಗಿ ಕಾಣ್ತದಾ?
ಎಲ್ಲಿ ಬಿದ್ದಿದೆ ಯಾರಿಗೆ ಗೊತ್ತು? ಕುಡ್ಕೊಂಡು ಕುಡ್ಕೊಂಡು ಬೇಡ.
ಹೊರಡುವ ನಾವು. ನನ್ನ ಸ್ಟಿಕ್ಕರ್ ಎಲ್ಲೋಯ್ತು? ಹೋಯ್ತು. ಗುಂಡು ಗುಂಡು.
ಓಲ್ ಬೇರೆ ಎಲ್ಲಿದೆ?
ಬಾಯ್ ಎಲ್ರಿಗೂ, thank you ನಮ್ಮ ವ್ಲಾಗ್ ನೋಡಿದ್ದಕ್ಕೆ.
ಎಲ್ಲ ಓಲ ದೀತೆ ಮಾರ್ರೆ, ಓಲ್ ಒಂದೊಂದೇ ಗೊತ್ತಿತ್ತು.